ನಮಸ್ಕಾರ ಸ್ನೇಹಿತರೆ, ಒಂದು ಹೆಣ್ಣು ಮದುವೆಗೆ ಮುಂಚೆ ತನ್ನ ತವರು ಮನೆಯಲ್ಲಿ ಸಂತೋಷದಿಂದ ನೆಮ್ಮದಿಯಿಂದ ಇರುತ್ತಾಳೋ ಅಷ್ಟೇ ಮದುವೆಯಾದ ನಂತರ ಗಂಡನ ಮನೆಯಲ್ಲಿ ಕಷ್ಟವನ್ನು ಅನುಭವಿಸುತ್ತಾಳೆ. ಕೆಲವು ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯಲ್ಲಿ ಸಂತೋಷ ಮತ್ತು ನೆಮ್ಮದಿ ಸಿಕ್ಕಿದರೆ, ಇನ್ನ ಕೆಲವು ಹೆಣ್ಣು ಮಕ್ಕಳಿಗೆ ಬೆಳಿಗ್ಗೆ ಎದ್ದರೆ ಸಂತೋಷ ಇರಲಿ, ಒಂದು ತುತ್ತು ಊಟ ಮಾಡುವುದಕ್ಕೂ ನೆಮ್ಮದಿ ಇಲ್ಲದೆ ನರಕಯಾತನೆ ಅನುಭವಿಸ್ತಾ ಇರ್ತಾರೆ. ಎಲ್ಲರಿಗೂ ಒಳ್ಳೆ ಗಂಡನನ್ನು ಪಡೆಯುವ ಅದೃಷ್ಟ ಸಿಕ್ಕಿರುವುದಿಲ್ಲ. ಸಿಕ್ಕಿದವರು ಪುಣ್ಯವಂತರು. ಒಬ್ಬ ಅಂಗವಿಕಲರು, ಕುರುಡರು, ಅನಾಥರು, ಭಿಕ್ಷುಕರು ಬಾಳುವಂಥ ಬದುಕನ್ನು ಗಂಡ ಸರಿ ಇಲ್ಲದ ಮನೆಯಲ್ಲಿ ಹೆಣ್ಣು ಬಾಳುವುದಿಲ್ಲ. ಗಂಡ ಸರಿಯಿದ್ದ ಮನೆಯಲ್ಲಿ ಗಂಡ ಒಂದು ಹೊತ್ತು ಊಟ ಹಾಕದಿದ್ದರೂ ನೆಮ್ಮದಿಯಿಂದ ಒಂದು ಹೆಣ್ಣು ಜೀವನ ಸಾಗಿಸುತ್ತಾಳೆ. ಆದರೆ ಗಂಡ ಸರಿ ಇಲ್ಲದ ಮನೆಯಲ್ಲಿ ರುಚಿಯಾದ ಅಡಿಗೆ ನೊಂದ ಹೆಣ್ಣಿನ ಮುಂದೆ ರಾಶಿವರೆಗಿದ್ದರೂ ಒಂದು ತುತ್ತು ಅನ್ನ ತಿನ್ನಲು ಆ ಹೆಣ್ಣಿಗೆ ಮನಸ್ಸು ಬರುವುದಿಲ್ಲ. ಗಂಡ ಕೊಟ್ಟಿರುವ ಕಷ್ಟಗಳೇ ಆ ಹೆಣ್ಣಿನ ಹೊಟ್ಟೆ ತುಂಬಿಸುತ್ತದೆ. ಹೆಣ್ಣಿಗೆ ಮದುವೆಯ ನಂತರ ಬೇಕಾಗಿರುವುದು ಗಂಡನ ಪ್ರೀತಿ, ಮನೆಯಲ್ಲಿ ನೆಮ್ಮದಿ, ಸಂತೋಷ. ಇವುಗಳೇ ಇಲ್ಲದಿದ್ದರೆ ಎಷ್ಟು ಹಣವಿದ್ದರೇನು, ಬದುಕಿದ್ದು ಸತ್ತವಳಂತೆ ಗಂಡನ ಮನೆಯಲ್ಲಿ ನೊಂದ ಹೆಣ್ಣು ಬಾಳುತ್ತಿರುತ್ತಾಳೆ. ಒಂದು ಕಡೆ ತವರು ಮನೆಗೂ ಹೋಗಲಾಗದೆ, ಇನ್ನೊಂದು ಕಡೆ ಗಂಡನ ಮನೆಯಲ್ಲಿ ಇರಲಾಗದೆ ತನ್ನ ಬದುಕನ್ನು ಬೆಳಕೇ ಇಲ್ಲದ ಕತ್ತಲು ಕೋಣೆಯಂತೆ ಕಣ್ಣೀರಲ್ಲೇ ಕೈ ತೊಳೆದು ತನ್ನ ಜೀವನವನ್ನು ಮಾಡುತ್ತಿರುತ್ತಾಳೆ. ಸ್ನೇಹಿತರೆ, ನಾನು ಹೇಳುವುದೇನೆಂದರೆ ಇಂತಹ ಹೆಣ್ಣಿನ ಕಷ್ಟವನ್ನು ತವರು ಮನೆಯವರು ಸೂಕ್ಷ್ಮವಾಗಿ ಗಮನಿಸುತ್ತಾ ಆ ಹೆಣ್ಣಿಗೆ ಏನಾದರೂ ಒಂದು ಪರಿಹಾರ ಮಾಡಿಕೊಡಬೇಕು. ಇಲ್ಲದಿದ್ದರೆ ನಿಮ್ಮ ಮನೆಯ ಮಗಳನ್ನು ಮರೆತಂತೆ ಸುಮ್ಮನಿದ್ದು ಬಿಡಿ. ಏಕೆಂದರೆ ಗಂಡ ಕೆಟ್ಟವನಾದ ಮನೆಯಲ್ಲಿ ಹೆಣ್ಣು ಬಾಳಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳಬಹುದು. ಆಗ ನನ್ನ ಮಗಳು ಸತ್ತಳಲ್ಲ ಎಂದು ಅಳಬೇಡಿ, ಅದಕ್ಕೆ ನಿಮಗೆ ಅರ್ಹತೆ ಇಲ್ಲ. ಬದುಕಿದ್ದಾಗಲೇ ಹೆಣ್ಣಿನ ಕಷ್ಟವನ್ನು ನೋಡದ ತವರು ಮನೆಯವರು ಇದ್ದರೇನು ಸತ್ತರೇನು, ಹೆಣ್ಣಿನ ಶಾಪ ತವರು ಮನೆಯವರಿಗೆ ತಟ್ಟದೆ ಬಿಡುವುದಿಲ್ಲ. ಏಕೆಂದರೆ ನೀವೇ ನೋಡಿ ಮದುವೆ ಮಾಡಿರುವುದು ಎನ್ನುವುದನ್ನು ಮರೆಯಬೇಡಿ. ತವರು ಮನೆಯವರೇ ಕೆಟ್ಟ ಹೆಣ್ಣಿಗೆ ಆಸರೆಯಾಗಬೇಕು, ಇಲ್ಲದಿದ್ದರೆ ಅವಳ ಬದುಕನ್ನು ಸರಿ ಮಾಡಬೇಕು. ಆಗಲೇ ಹೆಣ್ಣಿನ ಆಶೀರ್ವಾದ ತವರು ಮನೆಗೆ ಶಾಶ್ವತವಾಗಿ ಇರುವುದು. Thank you for watching friend.